ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಕೋಲಾರ ಕ್ಷೇತ್ರದ ವಿಧಾನಸಭೆಯ ಶಾಸಕರಾದ ಕೊತ್ತೂರು ಜಿ ಮಂಜಣ್ಣವರ ನಲವತ್ತೈದನೇ ಹುಟ್ಟುಹಬ್ಬ ಆಚರಿಸಲು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದ್ದು, ನಾವು ವಿಶೇಷವಾಗಿ ಮಂಜಣ್ಣ ಅವರದ್ದು ಹುಟ್ಟುಹಬ್ಬವನ್ನು ಆಚರಿಸ ಆಚರಣೆ ಮಾಡಬೇಕಂತ ಎಲ್ಲರೂ ಕಾಂಗ್ರೆಸ್ ಪಕ್ಷದಿಂದ ತೀರ್ಮಾನ ಮಾಡಿದ್ರು. ಮಂಜಣ್ಣನವ್ರಿಗೆ ನಮ್ಮ ಕುರುಡುಮಲೈ ಗಣಪತಿ, ನಮ್ಮ ಮುಳುಬಾಗಿಲ ಆಂಜನೇಯ ಸ್ವಾಮಿ ಮತ್ತು ಹೈದರಾಬಾದಿ ದರ್ಗಾ ಅವರ ಆಶೀರ್ವಾದ ಇದೆ. ಮುಂದೇನು ಭಗವಂತನ ಆಶೀರ್ವಾದ ಅವ್ರಿಗಿರುತ್ತೆ. ಆದರೆ ಭಗವಂತನ ಸ್ವರೂಪದಲ್ಲಿರುವಂಥ ಮಕ್ಕಳ ಜೊತೆಯಲ್ಲಿ ಇವತ್ತು ನಾವು ಈ ಜನ್ಮದಿನ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಪಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದ್ರು. ಅದೇ ರೀತಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ನನ್ನ ಪಕ್ಷದ ಪದಾಧಿಕಾರಿಗಳು, ಅಕ್ಕ ತಂಗಿಯರು ಎಲ್ಲ ಸೇರಿಕೊಂಡು ಇವತ್ತು ನಾವು ಮಕ್ಕಳ ಜೊತೆ ಜನ್ಮದಿನದ ಶುಭಾಶಯಗಳನ್ನು ಕಾರ್ಯಕ್ರಮವನ್ನು ಆಚರಣೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಮೊದಲನೇದಾಗಿ ನಾವು ಇಲ್ಲಿ ಕಾಂತರಾಜ್ ಸರ್ಕಲ್ ಆಶಾ ಕಿರಣ ಬುದ್ಧಿಮಾಂತ ಮಕ್ಕಳ ಜೊತೆಯಲ್ಲಿ ಈಗ ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು, ಎರಡನೇದಾಗಿ ಇಲ್ಲಿ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಕಾರ್ಯದರ್ಶಿಗಳು ಮುಳಬಾಗಿಲು ಭಾವತರಂಗಿಯ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಆದ ಚಿನ್ಮಯಿ ಬೆಂಗಳೂರು ಇವರ ಸಂಸ್ಥೆಗೆ ಇವತ್ತು ಆಗಮಿಸಿದ್ದೀವಿ.
ಬುದ್ಧಿಮಾಂದ್ಯ ಮಕ್ಕಳು,
ಹಿಂದೆ ನಾನು ಹನ್ನೆರಡು ವರ್ಷಗಳ ಕಾಲ ಹನ್ನೆರಡು ವರ್ಷಗಳ ಹಿಂದೆ ಎಲ್ಲಿದ್ರು ಮೇಡಮ್? ಮೊದಲು ಮುತ್ಯಾಲಪೇಟೆಯಲ್ಲಿದ್ದೆ ಇದ್ದಾಗ ನಾನು ಬಂದಿದ್ದೆ. ಈಗ ಹತ್ತು ವರ್ಷ ಆದಮೇಲೆ ಈಗ ಹತ್ತನ್ನೆರಡು ವರ್ಷ ಆಯಿತು ಸುಮಾರು. ಈಗ ಇವತ್ತು ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅದರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ಕೊಂಡು ಮುಂದೆ ನಾವು ಹಾಸ್ಪಿಟ್ಲಲ್ಲಿ, ಗೌ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಒಂದು ಇವರು ಇವ್ರಿಗೆ ರೋಗಿಗಳಿಗೆ ಪೇಷಂಟ್ಗೆ ಹಣ್ಣುಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ರೋಗಿ, ಬಡ ರೋಗಿಗಳು.
ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಪ್ಲ್ಯಾನ್ ಇದೆ. ಅದರಿಂದ ನಮ್ಮ ಕೊತ್ತೂರು ಮಂಜಣ್ಣ ಅವರ ಅವರಿಗೆ ನೂರು ವರ್ಷ ಬಾಳಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ದೇವರು ಎಲ್ಲ ರೀತಿ ಅವ್ರಿಗೆ ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಬೆಳೆಯೋಕ್ಕೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಅವ್ರಿಗೂ ಮತ್ತು ಅವ್ರ ಕುಟುಂಬದವ್ರಿಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನನ್ನ ಹೆಸರು ಚಿನ್ಮಯಿ ಅಂತ. ಭಾವತರಂಗಿಣಿ ಬ್ಯಾಂಗ್ಳೂರ್ ಅಧ್ಯಕ್ಷರು ಮತ್ತು ಮುಳುಬಾಗಿಲಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸಂಸ್ಥೆಯ ಕಾರ್ಯದರ್ಶಿಗಳಾಗಿ ಹದಿನೈದು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ ಮುಳುಬಾಗ್ಲಲ್ಲಿ. ಈಗ ಈ ಸಂಸ್ಥೆಯಲ್ಲಿ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುತ್ತಿರುವಂತಹ ಮಾನ್ಯ ಜನಪ್ರಿಯ ಶಾಸಕರಾದ ಮಾನ್ಯ ಕೊತ್ತೂರು ಜಿ ಮಂಜುನಾಥ್ ರವ ಸರ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ಮಕ್ಕಳ, ನಾವು ಈ ಸಂಸ್ಥೆಯಿಂದ ಸುಮಾರು ಐನೂರು ಜನ ಮಕ್ಕಳನ್ನ ದತ್ತು ಪಡೆದು ಓದಿಸುತ್ತಿದ್ದೇವೆ. ಅವರೆಲ್ಲರ ಪರವಾಗಿನೂ ಇವರ ಆಶೀರ್ವಾದ ಆ ಮಕ್ಕಳಿಗೆಲ್ಲರಿಗೂ ಇರ್ಲಿ ಅಂತ ಹೇಳ್ಬಿಟ್ಟು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇಂದು ಆ, ನಮ್ಗೆ ಪ್ರಥಮ ದಾನಿಗಳಾಗಿ ಆಗಮಿಸಿದಂತಹ ಆ, ನಮ್ಮ ಮಾನ್ಯ ಆದಿನಾರಾಯಣ್ ಸರ್ ಅವರು ನಮ್ಮ ಸಂಸ್ಥೆಗೆ ಇವತ್ತು ಭೇಟಿ ನೀಡಿದ್ದಾರೆ. ಅವರು ಸದಾ ನಮ್ಮ ಜೊತೆ ಚಿರಕಾಲ ಇರ್ಲಿ, ನಮ್ಮ ಜೊತೆನೆ ಬ ತುಂಬಾ ಸಮಾಜ ಸೇವೆ ಮಾಡ್ಲಿ, ಅವ್ರು ನಮ್ಮ ಜೊತೆನೆ ಇದ್ದು ನಮ್ಮ ಆಗು ಹೋಗುಗಳನ್ನ ನೋಡ್ತಾ ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾ ಮತ್ತೆ ಮತ್ತೆ ಬರ್ಲಿ ಅಂತೇಳ್ಬಿಟ್ಟು ನಾನು ಅವ್ರಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ಎಲ್ಲರಿಗೂ, ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಇವತ್ತು ಮಕ್ಕಳಿಗೆ ಏನೇನು ಕೊಟ್ಟಿದ್ದಾರೆ?
ಮತ್ತೆ ಇಂದು ಮಕ್ಕಳಿಗೆ ವಸ್ತ್ರ, ಆ ಊಟ, ಇಲ್ಲ ಇರಿ, ಆ
ಸಮವಸ್ತ್ರ, ಹಣ್ಣು,
ಆಹಾರವನ್ನ ಆಹಾರ ಬನ್, ಬ್ರೆಡ್ಡು, ಕೇಕು ಮತ್ತೆ ಆಪಲ್ಲು, ಆರೆಂಜು, ಸುಮಾರು ಮಿಕ್ಸರಿಂದ ಹಿಡಿದು ಎಲ್ಲ ಒಳ್ಳೆ ತಿಂಡಿಗಳನ್ನ ಮಕ್ಕಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅವರಿಗೆ ಅವರೆಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಸಂಸ್ಥೆಯ ಪರವಾಗಿ, ನಮ್ಮೆಲ್ಲ ಕಮಿಟಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸಂಸ್ಥೆಯ ಪರವಾಗಿ ಧನ್ಯವಾದ.
ಕೊತ್ತೂರು ಮಂಜುನಾಥ್ರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರ ಆರೋಗ್ಯ, ಐಶ್ವರ್ಯ ಮತ್ತು ಇದೇ ರೀತಿ ಸುಮಾರು ವರ್ಷಗಳಿಂದ ದಾನ ಧರ್ಮಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಕೊತ್ತೂರು ಮಂಜುನಾಥ್ರವರ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ನಮ್ಮ ಮುಖಂಡರಾದ ಕಾಂಗ್ರೆಸ್ ಮುಖಂಡರಾದಂಥ ಆದ್ನಾಣ್ಣವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ತಾಲೂಕು ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಸೇರಿ ಕಾಂತರ ಸರ್ಕಲ್ನಲ್ಲಿ ಅಲ್ಲಿ ಬುದ್ಧಿಮಾಂದ್ಯ ಮಕ್ಕಳಗೆ ಬ್ರೆಡ್, ಊಟ ಎಲ್ಲ, ವಸ್ತ್ರ, ಸಮವಸ್ತ್ರ ಎಲ್ಲ ಕೂಡ ಕೊಟ್ಕೊಂಡು, ಮತ್ತೆ ಎರಡನೇದಾಗಿ ಇಲ್ಲಿ ಶ್ರೀ ವೆಂಕಟೇಶ್ವರ ಸಂಸ್ಥೆಯ ಅಲ್ಲಿ ಕೆಲಸ.
ಆ, ಭಾವತರಂಗಿ ಸಮಸ್ಯೆಯ ಮುಖಾಂತರ ಆ, ಇಲ್ಲಿ ಕೂಡ ಸಮವಸ್ತ್ರ, ಬ್ರೆಡ್ಡು, ಆ, ಹಣ್ಣು ಹಂಪಲುಗಳು, ಇತರೆ ಎಲ್ಲ ಕೂಡ ಆಹಾರ ಎಲ್ಲ ಕೂಡ ಕೊಟ್ಟಿದ್ ಕೊಟ್ಟಿರ್ತಾರೆ, ವಿತರಣೆ ಮಾಡಿರ್ತಾರೆ. ಇವರು ನಮ್ಮ ಆದಿನಾರಾಯಣವರ ಅದೇ ಥರನೇ ದಾ ಕೊತ್ತೂರು ಮಂಜುನಾಥ ಥರನೇ ದಾನ ಧರ್ಮಗಳು ಮಾಡ್ತಾ ಇದ್ದಾರೆ. ಅವರು ಕೂಡ ಆ, ಐಶ್ವರ್ಯ ಆರೋಗ್ಯ ಕೂಡ ಕೊಡಬೇಕಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇನ್ನೂ ಹೆಚ್ಚಿನ ದಾನ ಧರ್ಮಗಳು ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ.